Edens ನ್ಯೂಸ್ಗೆ ಸ್ವಾಗತ. ನಾನು Amit Sudhindra. S Prajwal Revanna pen drive ಸಂಬಂಧಪಟ್ಟಂತೆ ಒಂದು ಬಿಗ್ breakingnews ಲಭ್ಯವಾಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣದಲ್ಲಿ ಒಂದು ಹೊಸ ಟ್ವಿಸ್ಟ್ ಲಭ್ಯವಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಎಸ್ ಪೆನ್ ಡ್ರೈವ್ ರಿಲೀಸ್ ಮಾಡಿದ್ದು ಕಾಂಗ್ರೆಸ್ ಮಹಾನಾಯಕ ಎಂಬ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಪ್ರಜ್ವಲ್ ಪೆನ್ ಡ್ರೈವ್ ಅನ್ನ ರಿಲೀಸ್ ಮಾಡಿದ್ದು ಕಾಂಗ್ರೆಸ್ಸಿನವರು. ಪೆನ್ ಡ್ರೈವ್ ಬಿಡುಗಡೆಯ ಹಿಂದಿರುವ ಕೈ ಡಿ ಕೆ ಶಿವಕುಮಾರ್ ಮತ್ತೆ ಸಿಎಂ ಸಾಹೇಬ್ರು ಅಂತ ಲಭ್ಯವಾಗ್ತಾ ಇದೆ. ಇನ್ನು ವಿಡಿಯೋ ಪ್ರಕರಣದಲ್ಲಿ ನನಗೆ ಆಫರ್ ನೀಡಲು ಬಂದಿದ್ರು, ಎಸ್ಐಟಿ ಅಧಿಕಾರಿಗಳು ಬಿಡುಗಡೆ ಮಾಡದಂತೆ ಸೂಚಿಸಿದ್ರು. ಎಸ್ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ಗೆ ಸಂಬಂಧಪಟ್ಟಂತೆ ಹಲವಾರು ಟ್ವಿಸ್ಟ್ಗಳು ಲಭ್ಯವಾಗ್ತಾ ಇದೆ ಈ ಕೇಸ್ನಲ್ಲಿ. ಈ ಒಂದು ಕೇಸ್ನಲ್ಲಿ ತಡೆಯಾಜ್ಞೆ ಇದ್ರೂ ವಿಡಿಯೋವನ್ನ ರಿಲೀಸ್ ಆಗಿದೆ. ಬೆಂಗಳೂರಿನಲ್ಲಿ ವಕೀಲ ದೇವರಾಜೇಗೌಡ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಸುದ್ದಿಗೋಷ್ಠಿಯನ್ನ ನಡೆಸಿ ಬೆಂಗಳೂರಿನಲ್ಲಿ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವಾರು ಟ್ವಿಸ್ಟ್ಗಳು ಬಿಡುಗಡೆ ಆಗ್ತಾ ಇದೆ. ಇನ್ನು ಪ್ರಜ್ವಲ್ ಪೆನ್ ಡ್ರೈವ್ ರಿಲೀಸ್ ಮಾಡಿದ್ದು ಕಾಂಗ್ರೆಸ್ ಮಹಾನಾಯಕರು ಅಂತ ಸುದ್ದಿ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ನಲ್ಲಿದ್ದಂತಹ ಡಿಸಿಎಂ ಮತ್ತೆ ಸಿಎಂ ಕೈವಾಡವಿದೆ ಈ ಒಂದು ಪೆನ್ ಡ್ರೈವ್ ಬಿಡುಗಡೆಯಲ್ಲಿ. ಪೆನ್ ಡ್ರೈವ್ ಬಿಡುಗಡೆ ಹಿಂದೆ ಡಿಸಿಎಂ ಮತ್ತೆ ಸಿಎಂ ಕೈವಾಡವಿದೆ ಅಂತ ಕೇಳಿ ಬರ್ತಾ ಇದೆ. ವಿಡಿಯೋ ಪ್ರಕರಣದಲ್ಲಿ ನನಗೆ ಆಫರ್ ಕೂಡ ನೀಡಲಿಕ್ಕೆ ಬಂದಿದ್ರು, ಆದ್ರೆ ಎಸ್ಐಟಿ ಅಧಿಕಾರಿಗಳು ಬಿಡುಗಡೆ ಮಾಡದಂತೆ ಕೂಡ ಈಗಾಗಲೇ ಸೂಚಿಸಿದ್ರು. ಆದ್ರೂ ಕೂಡ ವಿಡಿಯೋವನ್ನ ಪೆನ್ ಡ್ರೈವ್ ಅನ್ನ ಬಿಡುಗಡೆ ಮಾಡಿದ್ದಾರೆ ಅಂತ ಆರೋಪಿಸಲಾಗ್ತಿದೆ. ಎಸ್ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸ ಟ್ವಿಸ್ಟ್ ಲಭ್ಯವಾಗ್ತಾ ಇರುವಂತದ್ದು. ಪ್ರಜ್ವಲ್ ಪೆನ್ ಡ್ರೈವ್ ರಿಲೀಸ್ ಮಾಡಿದ್ದು ಕಾಂಗ್ರೆಸ್ ಮಹಾನಾಯಕರು. ಪೆನ್ ಡ್ರೈವ್ ಬಿಡುಗಡೆ ಹಿಂದೆ ಡಿಸಿಎಂ ಮತ್ತೆ ಸಿಎಂ ಕೈವಾಡವಿದೆ. ಈ ಒಂದು ಪೆನ್ ಡ್ರೈವ್ ಏನು ರಿಲೀಸ್ ಆಗಿದೆ, ಈ ಒಂದು ಪೆನ್ ಡ್ರೈವ್ ರಿಲೀಸ್ ನ ಹಿಂದೆ ಕಾಂಗ್ರೆಸ್ ಪಕ್ಷದವರ ಕೈವಾಡವಿದೆ ಅಂತ ಆರೋಪವನ್ನ ಮಾಡಲಾಗ್ತಿದೆ. ಇನ್ನು ಈ ಒಂದು ವಿಡಿಯೋವನ್ನ, ಈ ಒಂದು ಪೆನ್ ಡ್ರೈವ್ ಅನ್ನ ಬಿಡುಗಡೆ ಮಾಡಬಾರದು ಅಂತ ತಡೆಯಾಜ್ಞೆ ಇದ್ರು ಕೂಡ ಈ ಒಂದು ಪೆನ್ ಡ್ರೈವ್ ಬಿಡುಗಡೆ ಆಗಿದೆ ಅಂತ ಆರೋಪವನ್ನ, ಗಂಭೀರ ಆರೋಪವನ್ನ ಮಾಡಲಾಗ್ತಿದೆ. ವಿಡಿಯೋ ಪ್ರಕರಣದಲ್ಲಿ ನನಗೆ ಆಫರ್ ನೀಡಲು ಬಂದಿದ್ರು, ಎಸ್ಐಟಿ ಅಧಿಕಾರಿಗಳು ಬಿಡುಗಡೆ ಮಾಡದಂತೆ ಸೂಚಿಸಿದ್ರು ಕೂಡ ವಿಡಿಯೋ ರಿಲೀಸ್ ಆಗಿದೆ. ಬೆಂಗಳೂರಿನಲ್ಲಿ ಇನ್ನು ವಕೀಲ ದೇವರಾಜೇಗೌಡ ಗಂಭೀರ ಆರೋಪವನ್ನ ಮಾಡಲಾಗ್ತಿದೆ.
ಎಸ್, ದಿನೇ ದಿನೇ ಈ ಒಂದು ಕೇಸ್ ಕಳೆದಂತೆ Prajwal Revanna pen drive case ನಲ್ಲಿ ಹಲವಾರು ಹಲವಾರು ಮಾಹಿತಿಗಳು, ಹಲವಾರು ಟ್ವಿಸ್ಟ್ಗಳು ಲಭ್ಯವಾಗ್ತಾ ಇದೆ. ಎಷ್ಟು ದಿನ ಏನು ಎರಡು ಸಾವಿರದ ಒಂಬೈನೂರ ವಿಡಿಯೋಗಳು ಲಭ್ಯವಾಗಿದೆ. ಇದರಲ್ಲಿ ಪ್ರಜ್ವಲ್ ಅವರಿದ್ದಾರೆ, ಇದರಲ್ಲಿ ಹಲವಾರು ಮಹಿಳೆಯರು ಇದ್ದಾರೆ ಎಂಬ ಸುದ್ದಿಗಳು ಬರ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ಟ್ವಿಸ್ಟ್ ಲಭ್ಯವಾಗಿದೆ. ಈ ಒಂದು ಟ್ವಿಸ್ಟ್ ಏನಂದ್ರೆ, ಈ ಒಂದು ವಿಡಿಯೋ ಏನು ಬಿಡುಗಡೆ ಆಗಿದೆ, ಈ ಬಿಡುಗಡೆಯ ಹಿಂದಿರುವ ಕೈಗಳು ಕಾಂಗ್ರೆಸ್ ಕೈಗಳು. ಕಾಂಗ್ರೆಸ್ನಲ್ಲಿದ್ದಂತಹ ಸಿಎಂ ಮತ್ತೆ ಡಿ ಸಿ ಎಂ ಇಬ್ರು ಸೇರಿ ಇಬ್ರು ಸೇರಿ ಈ ವಿಡಿಯೋಗಳನ್ನ ಬಿಡುಗಡೆ ಮಾಡಿದ್ದಾರೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವಾರು ಮಾಹಿತಿಗಳು, ಹಲವಾರು ಟ್ವಿಸ್ಟ್ಗಳು ಲಭ್ಯವಾಗ್ತಾ ಇದೆ. ಇಲ್ಲಿಯವರೆಗೂ ಏನು ಪೆನ್ಡ್ರೈವ್ ನ ಎರಡ್ ಸಾವಿರದ ಒಂಬೈನೂರು ವಿಡಿಯೋಗಳು ಹರಿದಾಡ್ತಾ ಇತ್ತು. ಈ ಒಂದು ಹರಿದಾಡುವ ಹಿಂದಿನ ಕೈ ಕಾಂಗ್ರೆಸ್ನದ್ದಾಗಿದೆ ಅಂತ ಈಗ ಗಂಭೀರ ಆರೋಪವನ್ನ ಮಾಡಲಾಗ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ನ್ಯೂಸ್ ಡೆಸ್ಕ್ ಇಂದ ಗಿರಿಧರ್ ದೂರವಾಣಿ ಸಂಪರ್ಕದ ಮೂಲಕ ಲಭ್ಯವಿದ್ದಾರೆ. ಎಸ್ ಗಿರಿಧರ್, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ಗಳು? ಹ್ಮ್
ಮುಖ್ಯವಾಗಿ ನೋಡೋದಾದ್ರೆ ಈ ವಿಡಿಯೋ ಹೇಗೆ ರಿಲೀಸ್ ಆಯ್ತು ಆಯ್ತು ಅಂತೇಳಿ ಒಂದು ಒಂದು ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿತ್ತು ಇಷ್ಟು ದಿನ. ಆದ್ರೆ ಇವತ್ತು ಏಕಾಏಕಿ ಅವರು ಸಂಜೆ ಅಷ್ಟೊತ್ತಿನಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನ ಕರೀತಾರೆ. ಪ್ರೆಸ್ ಮೀಟ್ ಅಲ್ಲಿ ಕರೆದ ನಂತರ ದೇವರಾಜೇಗೌಡರು ನೇರ ನೇರವಾಗಿ ಆರೋಪ ಮಾಡ್ತಾರೆ, ನನಗೆ ಎರಡು ಗಂಟೆಗಳಿಗಿಂತ ಹೆಚ್ಚು ಹೆಚ್ಚು ಹೊತ್ತು ಕಾಲ ನನ್ನ ಜೊತೆಗೆ ಮಾತುಕತೆ ನಡೆಸಿದ್ರು, ಒಂದು ಹಂತದಲ್ಲಿ ನನ್ನನ್ನ ಡೀಲ್ ಡೀಲ್ ಮಾಡ್ಲಿಕ್ಕೆ ಕೂಡ ಬಂದಿದ್ರು, ಅಂದ್ರೆ ಹಣದ ಆಮಿಷ ಒಡ್ಡಿದ್ರು ಅನ್ನೋದು ಕೂಡ ಒಂದು ಆ, ತಿಳಿಸಿದ್ರು.
ಓಕೆ ಹ್ಮ್
ಸೊ ಈ ಪೆನ್ ಡ್ರೈವ್ ಹೇಗೆ ರಿಲೀಸ್ ಆಯ್ತು ಅಂತ ನಾನು ಮೊದಲು ಹೇಳಕ್ಕೆ ಇಷ್ಟಪಡ್ತೀನಿ ಅಮಿತ್.
ಓಕೆ
ಇದು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ವಕೀಲರು ಏನಿದ್ದಾರೆ ಅಂದ್ರೆ ಈ ದೇವರಾಜೇಗೌಡರ ವಕೀಲರು ಏನಿದ್ದಾರೆ ಅವರು ಅವರಿಗೆ ಇವರ ಕಾರ್ತಿಕ್ ಅನ್ನೋ ಡ್ರೈವರ್, ಅಂದ್ರೆ ಪ್ರಜ್ವಲ್ ದೇವರಾಜನ ಡ್ರೈವರ್ ಅದನ್ನ ಹ್ಯಾಂಡ್ ಓವರ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಒಂದು ಕಾರಣ ಅಂತಂದ್ರೆ ಈ ಹ್ಯಾಂಡ್ ಓವರ್ ಮಾಡಿದಂತ ಪೆನ್ ಡ್ರೈವ್ ಆ ಕಾಪಿ ಇವರ ಬಳಿ ಇರುತ್ತೆ, ಮತ್ತೆ ಇದನ್ನ ಲೀಕ್ಔಟ್ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಸೂಚನೆ ನೀಡಿರ್ತಾರೆ.
ಓಕೆ ಹ್ಮ್ ಓಕೆ.
ಸೊ ಈ ಪೆನ್ ಡ್ರೈವ್ ಅನ್ನ ಎಸ್ ಐ ಟಿ ಅಧಿಕಾರಿಗಳು ನೀಡಿರ್ತಾರೆ, ಅವರು ತಡೆಯಾಜ್ಞೆ ಕೂಡ ತಂದು ತಂದಿರ್ತಾರೆ.
ಹ್ಮ್
ಆದ್ರೆ ಈ ಪೆನ್ ಡ್ರೈವ್ ಹೇಗೆ ಡಿ ಕೆ ಶಿವಕುಮಾರ್ ಸಿಕ್ತು ಅನ್ನೋದು ಈಗ ಮೊದಲಾಗಿ ಪ್ರಶ್ನೆ ಎದ್ದಿರೋದು.
ಹ್ಮ್
ಇದು ನೋಡು, ಒಂದು ಹಂತದಲ್ಲಿ ನೋಡೋದಾದ್ರೆ ಪೆನ್ ಡ್ರೈವಿನ ಒಂದು ಪೆನ್ ಡ್ರೈವ್ ಎರಡು ಅಥವಾ ಮೂರು ಕಾಪಿ ಮಾಡಿರೋ ಸಾಧ್ಯತೆಗಳು ಹೆಚ್ಚಾಗಿರ್ತವೆ.
ಹ್ಮ್ ಓಕೆ
ಸೊ ಆ ಒಂದು ಮೊದಲನೇ ಪೆನ್ ಡ್ರೈವ್ ಕಾರ್ತಿಕ್ ಬಳಿ ಇತ್ತು ಪೆನ್ ಡ್ರೈವ್, ಆ ಪೆನ್ ಡ್ರೈವ್ ಅನ್ನ ಡಿ ಕೆ ಶಿವಕುಮಾರ್ಗೆ ನೀಡಿರುವ ಸಾಧ್ಯತೆಗಳು ಎಲ್ಲನೂ ಇದ್ದಾವೆ.
ಓಕೆ.
ಸೊ ಒಂದು ಹಂತದಲ್ಲಿ ಈ ಇದಕ್ಕೆ ಸಂಬಂಧಪಟ್ಟಾಗೆ ಎರಡು ಗಂಟೆಗಳ ಕಾಲ, ಎರಡು ಗಂಟೆಗೂ ಹೆಚ್ಚು ಗಂಟೆಗಳ ಕಾಲ ಡಿ ಕೆ ಶಿವಕುಮಾರ್ ಸ್ವತಃ ಡಿ ಕೆ ಶಿವಕುಮಾರ್ ಡೀಲ್ ಮಾಡಿದ್ದಾರೆ ಅನ್ನೋದು ಮಾಹಿತಿ ಲಭ್ಯ ಆಗಿರುವಂತದ್ದು.
ಹ್ಮ್ ಓಕೆ.
ಸೊ ಸದ್ಯಕ್ಕೆ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನನ್ನ ಹತ್ರ ಇನ್ನಷ್ಟು ಮಾಹಿತಿಗಳು ಲಭ್ಯ ಇದೆ. ಸೊ ಹಾಗಾಗಿ ನಾನು ಹತ್ರ ಇನ್ನಷ್ಟು ದಾಖಲೆಗಳನ್ನ ನಾನು ರಿಲೀಸ್ ಮಾಡ್ತೇನೆ ಅಂತ ಕೂಡ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ.
ಈಗಾಗಲೇ ಅವರು ತಮ್ಮ ಕಚೇರಿ ಚೇಂಬರ್ ನಲ್ಲಿ ಕೂತಿದ್ದ ಸಂದರ್ಭದಲ್ಲಿ ಮಾಡಿದಂತ ಕಾಲ್ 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 ಅನ್ನ ಅಲ್ಲಿರುವಂತಹ ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿರುವಂತಹ ಒಂದು ವಿಡಿಯೋನು ಕೂಡ ರಿಲೀಸ್ ಮಾಡಿರ್ತಾರೆ. ಮತ್ತೆ ಒಂದು ಆಡಿಯೋ ತುಣುಕು ಅವ್ರ ಜೊತೆ ಏನ್ ಮಾಡಿ ಮಾತಾಡಿದ ಸಂಭಾಷಣೆ ಇದೆ ಅದನ್ನು ಕೂಡ ರಿಲೀಸ್ ಮಾಡಿರುವಂತದ್ದು.
ಹ್ಮ್ ಹ್ಮ್
ಸೊ ಈಗ ಈ ಪ್ರಕರಣಕ್ಕೆ ಮತ್ತೊಂದು ತಿರುವು ಪಡೆಯುವಂತದ್ದು ಸಾಧ್ಯತೆಗಳೆಲ್ಲನೂ ಕಾಣಿಸ್ತದೆ. ಮತ್ತೆ ಇನ್ನೊಂದು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಅವರು ಆ ವಿಡಿಯೋ ರಿಲೀಸ್ ಮಾಡೋದಾದ್ರೆ ಮುಖವನ್ನ ಮಾಸ್ಕ್ ಮಾಡ್ಬೇಕಂದ್ರೆ ಬ್ಲರ್ ಮಾಡ್ಬೇಕು ಅಂತ ನಿಜವಾಗ್ಲೂ ಮಾಧ್ಯಮಗಳಿಗೆ ನೀಡುವಂತ ಮಾಹಿತಿ.
ಓಕೆ. ಹ್ಮ್ ಹ್ಮ್
ಸೊ ಈ ರೀತಿಯ ಇದನ್ನ ವಿಜುವಲ್ಗಳನ್ನ ಅವರು ನೇರ ನೇರವಾಗಿ ಬಿಟ್ಟಿರುವಂತದ್ದು ಇದು ಆ ಹೆಣ್ಣು ಮಕ್ಕಳ ಒಂದು ಭವಿಷ್ಯ ದೃಷ್ಟಿಯಿಂದ ಇದು ಮಾರಕವಾಗಿದೆ ಅಂತ ಕೂಡ ಒಂದು ಹೇಳಿಕೆಯನ್ನು ಹೇಳಿಕೆಯನ್ನು ನೀಡಿದ್ದಾರೆ.
ಹ್ಮ್ ಹೌದು. ಹ್ಮ್
ಅದಂತೆ ವಿಜುವಲ್ ಎಲ್ಲೂ ರಿಲೀಸ್ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಅದನ್ನ ಎಲ್ಲೂ ರಿಲೀಸ್ ಆಗಿರ್ಲಿಲ್ಲ. ಆದ್ರೆ ಏಕಾಏಕಿ ಇದು ರಿಲೀಸ್ ಆಗಿರೋಕ್ಕೆ ಮೂಲ ಕಾರಣ ಡಿ ಸಿ ಎಂ ಮತ್ತು ಸಿ ಎಂ ಅಂತ ಹೇಳಿ ಈ ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಒಂದು ಹೇಳಿಕೆಯನ್ನು ನೀಡಿರುವಂತದ್ದು.
ಓಕೆ.
ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈಗ ಮಹತ್ವ ತಿರುವಂತ ಪಡೆದುಕೊಂಡಿರುವಂತದ್ದು. ಆ ಈಗ ಒಂದು ಹಂತದಲ್ಲಿ ಈಗಾಗಲೇ ಒಂದು ಹಂತದಲ್ಲಿ ರೇವಣ್ಣ ಒಂದು ಕಿಡ್ನಾಪ್ ಕೇಸ್ ಪ್ರಕರಣ ಒಂದು ಒಂದೊಂದ್ಸಲಿ ನಡೀತಾ ಇರುವಂತದ್ದು, ಅವರನ್ನ ಎಸ್ ಐ ಟಿ ಅಧಿಕಾರಿಗಳು ಕಸ್ಟಡಿ ತೆಗೆದುಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ ಒಂದ್ ಕಡೆ, ಎರಡನೇ ಆರೋಪಿಯನ್ನು ಕೂಡ ಕಸ್ಟಡಿ ತೆಗೆದುಕೊಂಡು ವಿಚಾರಣೆ ಮಾಡ್ತಿರುವಂತ ಕೆಲಸಗಳು ಆಗ್ತಾ ಇದೆ.
ಹ್ಮ್ ಹ್ಮ್
ಸೊ ಹಾಗೆ ಇನ್ನೊಂದು ಮತ್ತೊಂದೆಡೆಗೆ ಸಂತ್ರಸ್ತೆಯ ವಿಚಾರಣೆಗಳು ಕೂಡ ನಡೀತಾ ಇರುವಂತದ್ದು.
ಓಕೆ. ಹ್ಮ್
ಅವರು ನೀಡ್ತಿರುವಂತ ಹೇಳಿಕೆ ಆಧರಿಸಿ ಆ ತನಿಖೆ ಚುರುಕುಗೊಳ್ತಾ ಇದೆ, ಅದು ಒಂದು ಹಂತದಲ್ಲಿ ಹೋಗ್ತಾ ಇದ್ರೆ, ಇತ್ತು ಮತ್ತೊಂದೆಡೆ ಪ್ರಜ್ವಲ್ ರೇವಣ್ಣ ವಾಪಸ್ ಭಾರತಕ್ಕೆ ಬಾರದೇ ಇರೋದು ಕೂಡ ಒಂದು ಸಾಕಷ್ಟು ಒಂದು ಗೊಂದಲ ಉಂಟು ಮಾಡ್ತಾ ಇರುವಂತದ್ದು ಎಸ್ ಐ ಟಿ ಅಧಿಕಾರಿಗಳಿಗೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಏರ್ಪೋರ್ಟ್ ನಲ್ಲಿ ಕಾದು ಕುಳಿತುಕೊಂಡು ಆ ಇದು ಕಾದು ಕೂತು ಇವರನ್ನ ವೇಟ್ ಮಾಡ್ತಾ ಇದ್ದಾರೆ.
ಓಕೆ. ಹ್ಮ್
ಸಿಕ್ಕಿದ ಲುಕ್ಔಟ್ ನೋಟಿಸ್ ಇರೋದ್ರಿಂದ ತಕ್ಷಣವೇ ಅವರನ್ನ ಅರೆಸ್ಟ್ ಮಾಡುವಂತ ಎಲ್ಲಾ ಸಾಧ್ಯತೆಗಳು ಇದ್ದಾವೆ. ಸೊ ಇದರ ಬಗ್ಗೆ ಆಗ್ಲೇ ಏರ್ಪೋರ್ಟ್ ನ ಏನ್ ಪೊಲೀಸ್ನವರು ಇರ್ತಾರೆ ಅಲ್ಲಿ ಅವರಿಗೆ ಒಂದು ಮಾಹಿತಿಯನ್ನ ನೀಡಿದ್ದಾರೆ.
ಹ್ಮ್ ಹ್ಮ್
ಆ ಮಾಹಿತಿ ಆಧರಿಸಿ ತಕ್ಷಣವೇ ಯಾವುದೇ ಏರ್ಪೋರ್ಟ್ ಗೆ ಬರಲಿ ಅವರನ್ನ ತಕ್ಷಣ ವಶಕ್ಕೆ ತೆಗೆದುಕೊಂಡು ಆ ಮುಂದಿನ ಕ್ರಮಗಳನ್ನ ತೆಗೆದುಕೊಳ್ಳಿಕ್ಕೆ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಒಂದ್ ಹಂತದಲ್ಲಿ ಈಗ ಪೆನ್ ಡ್ರೈವ್ ರಿಲೀಸ್ ಆಗಿದ್ದು ಹೇಗೆ ಅನ್ನೋದಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಕ್ಕಿದಂಗೆ ರೀತಿಯಲ್ಲಿ ಕಾಣುತ್ತದೆ.
ಓಕೆ.
ಆದ್ರೆ ಈ ಪ್ರಕರಣಕ್ಕೆ ಅಧಿಕೃತವಾಗಿ ಡಿ ಕೆ ಶಿವಕುಮಾರ್ ಬಾಯಿಂದಲೇ ಬರಬೇಕು, ತಾನೇ ರಿಲೀಸ್ ಮಾಡಿದೀನಿ ಅನ್ನೋ ಬಾಯಲ್ಲಿ ಬಂದ್ರೆ ಈ ಪ್ರಕರಣಕ್ಕೆ ಮಾತ್ರ ಸಿಗಂತ ಎಲ್ಲಾ ಚಾನ್ಸಸ್ಗಳಿದ್ದಾವೆ ಅಮಿತ್.
ಹ್ಮ್ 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 ಎಸ್. ಇನ್ನು ಪ್ರಜ್ವಲ್ ರೇವಣ್ಣ ಯಾವಾಗ ಬರಬಹುದು ಅಂತ ಏನಾದ್ರೂ ಆ, ಊಹೆ ಮಾಡ್ಬೋದಾ ಗಿರಿಧರ್?
ಆ ಒಂದು ಹಂತದಲ್ಲಿ ಈಗ ಇವರ ನಾಯಕರು ಅಂದ್ರೆ ಜೆಡಿಎಸ್ ನ ನಾಯಕರು ಹೇಳೋ ರೀತಿಯಲ್ಲಿ ಇವಾಗ ಎರಡು ದಿನ ಹಿಂದೆ ರೇವಣ್ಣ ಅರೆಸ್ಟ್ ಆದ ಸಂದರ್ಭದಲ್ಲಿ ಅವರ ಪಕ್ಷದ ಒಂದು ಪಕ್ಷದ ಒಂದು ಸಭೆ ನಡೆಸಿದ್ರು. ಆ ಸಭೆ ನಂತರ ಆ ಪಕ್ಷದ ನಾಯಕರು ಕೂಡ ಒಂದು ಹೇಳಿಕೆಯನ್ನು ನೀಡ್ತಾರೆ.
Okay
so ಸದ್ಯದಲ್ಲಿ ಬರ್ತಾರೆ, ಇವತ್ತು ನಾಳೆ ಬರ್ತಾರೆ ಅಂತ ಹೇಳ್ತಾ ಇದ್ರು. ಆದ್ರೆ ಅದರ ಸಭೆ ನಡೆದ ನಂತರ ಇವತ್ತಿಗೆ ಆ ಮೂರ್ ದಿನ ಕಳೆದು ಹೋಗಿದೆ. ಸೊ ಈಗ ಇನ್ನೂ ಕೂಡ ಅವರು ಅಂದ್ರೆ ಇವತ್ತು ಅಥವಾ ನಾಳೆ ಬರ್ತಾರೆ ಅನ್ನೋದು ಕೂಡ ಒಂದು ಮಾಹಿತಿ ನೀಡ್ತಾ ಇದ್ದಾರೆ.
hmm hmm
ಅಂದ್ರೆ ಜೆಡಿಎಸ್ ನ ನಾಯಕರು ಆ ಮಾಹಿತಿಗಳನ್ನ ನೀಡ್ತಾ ಇದ್ದಾರೆ.
okay
so ಒಂದ್ ಒಂದು ಹಂತದಲ್ಲಿ ಸಾಧ್ಯ ಇವತ್ತು ಅಥವಾ ನಾಳೆ ಬರೋ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಅಂದ್ರೆ ಒಂದ್ ಹಂತದಲ್ಲಿ ಅವರು ಮುಖ್ಯವಾಗಿ ಜಾಮೀನಿನ ನಿರೀಕ್ಷೆಯಲ್ಲಿ ಇರೋ ಕಾರಣಕ್ಕಾಗಿ ಅವರು ಜಾಮೀನ್ ಎಲ್ಲಾರು ಸಿಕ್ಕಿದ ನಂತರ ಬರುವ ಚಾನ್ಸಸ್ಗಳು ಇದಾವ ಅಥವಾ ಆ ಪ್ರಕರಣಕ್ಕೆ ಆದ ಗಂಭೀರತೆ ಅರ್ಥಕೊಂಡು ಮತ್ತೆ ಚುನಾವಣೆ ಕೂಡ ಹೇಗಿರೋ ನಾಳೆ ನಡೀತಾ ಇರೋದ್ರಿಂದ ಸೊ ಇಂಥದ್ದೆಲ್ಲ ವಿಚಾರಗಳನ್ನ ಇಟ್ಟುಕೊಂಡು ಆ ಸದ್ಯದ ಮಟ್ಟಕ್ಕೆ ಇವರು ಬರೋದ್ ಬೇಡ, ಚುನಾವಣೆ ಕಳೆದ ನಂತರ ಬರೋನ್ನ ಬರುವ ಸಾಧ್ಯತೆಗಳು ಇದಾವೆ ಅಂತ ಕೂಡ ಒಂದು ಮಾತುಗಳು ಕೇಳಿ ಬರ್ತಾ ಇದೆ.
hmm hmm hmm
ಆದ್ರೆ ಹನ್ನೆರಡನೇ ತಾರೀಕು ಭಾರತಕ್ಕೆ ಬರ್ತಾರೆ ಅನ್ನೋದು ಕೂಡ ಸದ್ಯಕ್ಕಿರುವಂತ ಮಾಹಿತಿ ಅಮಿತ್.
okay okay S Giridhar, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಬೆಂಗಳೂರಿನಲ್ಲಿ ಏನು ವಕೀಲ ದೇವರಾಜಗೌಡ ಈಗಾಗಲೇ ಗಂಭೀರ ಆರೋಪವನ್ನ ಮಾಡಿರುವಂತದ್ದು, ಕಾಂಗ್ರೆಸ್ ಪಕ್ಷದ ಸಿಎಂ ಆಗಿರ್ಬೋದು ಅಥವಾ ಡಿ ಸಿಎಂ ಆಗಿರಬಹುದು, ಇನ್ನು ಮುಂದೆ ಯಾವ ರೀತಿಯ ಕಾರ್ಯಾಚರಣೆಗಳು, ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತದೆ ಗಿರಿಧರ್?
ಆ ಮುಖ್ಯವಾಗಿ ಅಮಿತ್, ಏನಂದ್ರೆ ಈಗ ಆ ಇವರನ್ನ ನೀಡಿರುವ ಹೇಳಿಕೆಗಳು, ಅವರ ನೀಡಿರುವಂತ ನೀಡುವ ದಾಖಲೆಗಳು ಏನಿರ್ತವೆ ಆ ದಾಖಲೆಗಳನ್ನ ಆಧರಿಸಿ ಅದ್ರ ಮತ್ತೆ ಇನ್ನೊಂದು ಹಂತದ ಇನ್ನೊಂದು ಹಂತಗಳಾದ ತನಿಖೆಗಳು ಆರಂಭ ಆಗುತ್ತೆ.
ಹ್ಮ್
ಮತ್ತೆ ಈ ಸಂದರ್ಭ ಇದನ್ನ ದಾಖಲೆಗಳನ್ನ ಸಂಗ್ರಹಿಸಿ ಸಂಗ್ರಹಿಸಿದ ನಂತರ ಅದರಲ್ಲಿರೋ ಆಡಿಯೋನ ಫಸ್ಟ್ ಎಫ್ ಎಸ್ ಎಲ್ ಇಂದ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡ್ಲಾಗ್ತಾರೆ.
ಓಕೆ
ಮತ್ತೆ ಇವರನ್ನು ಎನ್ಕ್ವೈರಿಗೆ ಕರೀತಾರೆ.
ಹ್ಮ್ ಹ್ಮ್
ಸೊ ಇದೇ ರೀತಿ ಮಾತುಕತೆ ನಡೆದಿರುವಂತದ್ದು, ಡೀಲ್ ಮಾಡಿರುವಂತದ್ದು, ರಿಲೀಸ್ ಮಾಡಿರುವಂತ ವಿಜುವಲ್ಗಳು, ಮತ್ತೆ ಯಾವ್ಯಾವ ವಿಜುವಲ್ಗಳು ರಿಲೀಸ್ ಮಾಡಿದ್ರೆ, ಎಷ್ಟು ಮಟ್ಟದ ವಿಜುವಲ್ ರಿಲೀಸ್ ಆಗಿದೆ, ಮತ್ತೆ ಹಂತ ಹಂತವಾಗಿ ಯಾಕೆ ಇದನ್ನ ಬಿಟ್ಟರು, ಎಲೆಕ್ಷನ್ ಟೈಮಲ್ಲಿ ಯಾಕೆ ಬಿಟ್ಟರು, ಈ ರೀತಿ ಎಲ್ಲ ಕ್ವಶನ್ಗಳು ಆ ಇವ್ರ ಮುಂದೆ ಖಂಡಿತವಾಗ್ಲೂ ಬರುತ್ತೆ. ಸೊ ಒಂದು ಹಂತದಲ್ಲಿ ಈಗ ಇವ್ರು ನೀಡುವಂತ ದಾಖಲೆಯನ್ನ ಆಧರಿಸಿ ಡಿ ಕೆ ಶಿವಕುಮಾರ್ ಮತ್ತು ಇತರರು ಯಾರು ಇನ್ವಾಲ್ವ್ ಆಗಿದ್ದಾರೆ ಅವರು ಅವರನ್ನು ಕೂಡ ಎನ್ಕ್ವೈರಿ ಕರೆಯುವ ಕರೆಸುವ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ ಅಮಿತ್.
ಓಕೆ ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಅಧಿಕಾರಿಗಳು ಏನು ಒಂದು ರಿಮೈಂಡ್ ಅಪ್ಲಿಕೇಶನ್ ಅನ್ನ ತಂದಿದ್ದಾರೆ. ರಿಮೈಂಡ್ ಅಪ್ಲಿಕೇಶನ್ ಅನ್ನ ಯಾಕೆ ಈ ಒಂದು ಬಂಧನವನ್ನ ಮಾಡಲಾಗಿದೆ, ಬಂಧನದ ಅನಿವಾರ್ಯತೆ ಏನು ಪ್ರಕರಣದಲ್ಲಿ, ಈ ಎಲ್ಲ ಅಂಶಗಳನ್ನ ವಿಚಾರಣೆ ವಿವರಣೆ ನೀಡುವಂತ ಒಂದು ರಿಮೈಂಡ್ ಅಪ್ಲಿಕೇಶನ್ ಅನ್ನ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿರ್ತಕ್ಕಂಥದ್ದು. ಅಲ್ಲದೆ ಈ ಎಲ್ಲ ಕಾರಣಗಳಿಗಾಗಿ ಕಸ್ಟಡಿಗೆ ಬೇಕು. ತ್ರೀ ಸಿಕ್ಸ್ಟಿ ಫೋರ್ ಎ ಒಂದು ಏನು ಕೆ ಆರ್ ನಗರದಲ್ಲಿ ಕಿಡ್ನಾಪ್ ಪ್ರಕರಣ ದಾಖಲಾಗಿತ್ತು, ಆ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವರ ಬಂಧನ ಮಾಡಲಾಗಿದೆ. ಎಷ್ಟೊತ್ತಿಗೆ ಬಂಧನ ಮಾಡಲಾಗಿದೆ, ಯಾವ ಬಂಧನ ಪ್ರಕ್ರಿಯೆ ಸಮಯದಲ್ಲಿ ಯಾರಿಗೆ ಮಾಹಿತಿ
ಎಲ್ಲ ದುಬೈದೆ.
ಸುದ್ದಿ ಮತ್ತಷ್ಟಿದೆ ಒಂದು ಬ್ರೇಕ್ನ ಬಳಿಕ.
ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಆಡಿಟರ್ ರಿಪೋರ್ಟ್ನಲ್ಲೇ ಕೋಟಿ ಕೋಟಿ ಹರೋಹರ. ಟೆಂಡರ್ ಅನುಮತಿ ವಿಚಾರದಲ್ಲೂ ತಪ್ಪಿದೆ ಶಿಷ್ಟಾಚಾರ. ರಾಮನಿಗೊಂದು ಬಿಲ್ಲು, ಕೃಷ್ಣನಿಗೊಂದು ಬಿಲ್ಲು. ಮೈಸೂರು ಯೂನಿವರ್ಸಿಟಿ ಮೇಲೆ EDENS ಸಮರ. ನಿರೀಕ್ಷಿಸಿ ಬ್ರಹ್ಮಾಂಡ ಭ್ರಷ್ಟರು ಶೀಘ್ರದಲ್ಲಿ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು.
ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನ ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ನ ಬಳಿಕ Edens NEWSಗೆ ಮತ್ತೆ ಸ್ವಾಗತ. ಮಾಜಿ ಸಚಿವ ರೇವಣ್ಣ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು breakingnews ಲಭ್ಯವಾಗ್ತಾ ಇದೆ. ಮಾಜಿ ಸಚಿವ ರೇವಣ್ಣ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ರಚನೆ ಬಗ್ಗೆ ಬಿಜೆಪಿಯವರೇ ಸ್ವಾಗತ ಮಾಡಿದ್ದಾರೆ. ಇದನ್ನ ನಾವು ರಾಜಕೀಯವಾಗಿ ಬಳಸಿಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಎಸ್ಐಟಿ ತಂಡದ ಏನು ಒಂದು ಯೋಜನೆ ಇದೆ, ಅದಕ್ಕೆ ಬಿಜೆಪಿಯವರೇ ಸ್ವಾಗತವನ್ನ ಮಾಡಿದ್ದಾರೆ. ಮಹಿಳಾ ಆಯೋಗ ದೂರಿನ ಮೇಲೆ ಎಸ್ಐಟಿ ಕೂಡ ರಚನೆಯನ್ನ ಮಾಡಲಾಗಿದೆ. ಪ್ರಜ್ವಲ್ ಇಂದು ಅಥವಾ ನಾಳೆ ಬರುವ ಸಾಧ್ಯತೆ ಇದೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಈ ರೀತಿಯಾಗಿ ಪ್ರಜ್ವಲ್ ಅನ್ನ ವಶಕ್ಕೆ ಪಡೆಯಲು ಎಸ್ಐಟಿ ಈಗಾಗಲೇ ಏರ್ಪೋರ್ಟ್ ಏರ್ಪೋರ್ಟ್ ನಲ್ಲಿ ಸಜ್ಜಾಗಿರುವಂತದ್ದು. ಹಲವಾರು ಏರ್ಪೋರ್ಟ್ಗಳಲ್ಲಿ ಪ್ರಜ್ವಲ್ ಬರಬಹುದು ಎಂಬುದಾಗಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಏನು ಪೊಲೀಸರು ವೇಟ್ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆಯನ್ನ ನೀಡಿರುವಂತದ್ದು. ಇನ್ನು ಮಾಜಿ ಸಚಿವ ರೇವಣ್ಣ ಬಂಧನಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ರಚನೆ ಬಗ್ಗೆ ಎಸ್ಐಟಿ ರಚನೆಯ ಬಗ್ಗೆ ಬಿಜೆಪಿಯವರೇ ಸ್ವಾಗತವನ್ನ ಮಾಡಿದ್ರು. ಇದನ್ನ ನಾವು ಯಾವುದೇ ರಾಜಕೀಯಕ್ಕೆ ಬಳಸ್ಕೊಳ್ಳೋದಿಲ್ಲ. ಮಹಿಳಾ ಆಯೋಗದ ದೂರಿನ ಮೇಲೆ ಎಸ್ಐಟಿಯನ್ನ ಕೂಡ ರಚನೆ ಮಾಡಲಾಯಿತು, ಈ ರೀತಿಯಾಗಿ ಹೇಳಲಾಯಿತು. ಇನ್ನು ಮುಂದುವರಿಸಿ ಪ್ರಜ್ವಲ್ ಕೂಡ ಇಂದು ಅಥವಾ ನಾಳೆ ಬರುವ ಸಾಧ್ಯತೆ ಇದೆ ಅಂತ ಹೇಳಿ ಮಂಡ್ಯದಲ್ಲಿ ಸಚಿವ ಚಲುವನಾರಾಯಣ ಸ್ವಾಮಿ ಹೇಳಿಕೆಯನ್ನ ನೀಡಿರುವಂಥದ್ದು. ಎಸ್ ಮಾಜಿ ಸಚಿವ ರೇವಣ್ಣ ಅವರ ಬಂಧನಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊನ್ನೆ ಅವರ ಬಂಧನವಾಯಿತು ಅವರ ತಂದೆಯ ಮನೆಯಲ್ಲಿ. ಈ ಒಂದು ಎಸ್ಐಟಿ ರಚನೆಯ ಬಗ್ಗೆ ಬಿಜೆಪಿಯವರೇ ಸ್ವಾಗತವನ್ನ ಮಾಡಿದ್ರು. ಇದನ್ನ ನಾವು ಯಾವುದೇ ರಾಜಕೀಯಕ್ಕೆ ಬಳಸ್ಕೊಳ್ತಾ ಇಲ್ಲ. ಮಹಿಳಾ ಆಯೋಗದ ಏನು ದೂರನ್ನ ನೀಡಿದ್ರು, ಆ ಒಂದು ಮಹಿಳಾ ದೂರಿನ ಮೇಲೆ ಎಸ್ಐಟಿಯನ್ನ ರಚನೆ ಕೂಡ ಮಾಡಲಾಗಿತ್ತು. ಆದ್ರೆ ಈಗ ನಮ್ಮ ಮೇಲೆ ಹೊರಸಲಾಗ್ತಾ ಇದೆ ಎಂಬುವ ಮಾಹಿತಿಯನ್ನ ಕೂಡ ನೀಡಿರುವಂತದ್ದು. ಇನ್ನು ಈ ರೀತಿಯ ಸುದ್ದಿ ಮಾಧ್ಯಮದೊಂದಿಗೆ ಮಾತನಾಡಿದ ನಂತರ ಎಸ್ ರೇವಣ್ಣ ಅವರ ಕೇಸ್ಗೆ ಸಂಬಂಧಪಟ್ಟಂತೆ ಎಸ್ಐಟಿ ರಚನೆಯ ಬಗ್ಗೆ ಬಿಜೆಪಿಯವರೇ ಸ್ವಾಗತವನ್ನ ಮಾಡಿದ್ರು. ಇದನ್ನ ನಾವು ರಾಜಕೀಯವಾಗಿ ಬಳಸ್ಕೊಳ್ತಾ ಇಲ್ಲ ಅಂತ ಈಗಾಗಲೇ ಸಚಿವ ಚಲುವರಾಯಸ್ವಾಮಿ ಹೇಳಿರುವಂತದ್ದು. ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ನ್ಯೂಸ್ ಡೆಸ್ಕ್ ಇಂದ ಮನೋಜ್ ಜಾಯಿನ್ ಆಗಿದ್ದಾರೆ. ಎಸ್ ಮನೋಜ್, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಆ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಮತ್ತು ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ರೇವಣ್ಣ ಅವರ ಎಸ್ ಟಿ ಅವರು ವಶಪಡಿಸಿಕೊಂಡಿದ್ದಾರೆ.
ಹ್ಮ್
ಆ ಇತ್ತ ವಿದೇಶದಲ್ಲಿ ತಲೆಮರೆಸಿಕೊಂಡಿರುವಂತಹ ಮಗ ಪ್ರಜ್ವಲ್ ಆ ಎಸ್ ಐ ಟಿ ಅವರು ಕಾದು ಕುಳಿತಿದ್ದಾರೆ.
ಓಕೆ
ಇವ ಯಾವಾಗ ಇಂದ ಬರ್ತಾನ, ನಾಳೆ ಬರ್ತಾನ, ಯಾವಾಗ ಬರಬಹುದು ಎಂದು ಇವರಿಗೆ ಎಸ್ ಐ ಟಿ ಅವರಿಗೆ ತುಂಬಾ ಗೊಂದಲ ಆಗಿದೆ.
ಹ್ಮ್ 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 ಓಕೆ ಓಕೆ
ಆ ಕೇಂದ್ರೀಯ ತನಿಖಾ ದಳ ಬ್ಲೂ ಕಾರ್ನರ್ ನೋಟಿಸ್ ನೀಡಿದ ನೀಡಿದರೂ ಕೂಡ ಇವರು ಯಾವುದೇ ಪ್ರತಿಕ್ರಿಯೆ ಮತ್ತು ಇನ್ನೂ ಭಾರತಕ್ಕೆ ವಾಪಸ್ಸಾಗಿಲ್ಲ.
ಹ್ಮ್ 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 ಓಕೆ ಹ್ಮ್ ಹೌದು.
ಆ, ಮತ್ತೆ ಎಸ್ ಐ ಟಿ ಅವರು ಯಾವುದೇ ರೀತಿ ಪ್ರಕರಣ ಮತ್ತು ತನಿಖೆ ಮಾಡಿದ್ರು ರೇವಣ್ಣ ಅವರು ಏನು ಪ್ರತಿಕ್ರಿಯೆ ನೀಡ್ತಾ ಇಲ್ಲ ಅಮಿತ್.
ಹ್ಮ್
ಆದ ಕಾರಣದಿಂದ ಸಿಬಿಐಗೆ ಒಪ್ಪಿಸ್ಬೇಕಂತ ಮುಂದಾಗಿದ್ದಾರೆ ರಾಜ್ಯದ ಹಿರಿಯ ಪೊಲೀಸ್ ಅಧಿಕಾರಿಗಳು ಮತ್ತು ಆ, ಮತ್ತೆ ಸಿಎಂ ಸಿದ್ದರಾಮಯ್ಯನವರ ಜೊತೆ ಚರ್ಚೆ ಮಾಡಿದರೆ ಹಿರಿಯ ಅಧಿಕಾರಿಗಳು.
ಓಕೆ ಹ್ಮ್ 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 ಓಕೆ ಹ್ಮ್ ಹ್ಮ್ ಹ್ಮ್
ಗುಪ್ತಚರ ಇಲಾಖೆ ಮುಖ್ಯಸ್ಥರಾದಂತ ಶರತ್ ಚಂದ್ರ ಜೊತೆ ಇನ್ನೇನೋ ಚರ್ಚೆ ಆಗಿದೆ. ನಾಳೆ ಅಥವಾ ನಾಳಿದ್ದು ಬರಬಹುದು ಪ್ರಜ್ವಲ್ ರೇವಣ್ಣ.
ಓಕೆ
ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಯಾವ್ಯಾವ್ದು ಅಂದ್ರೆ ಕರ್ನಾಟಕದಲ್ಲಿ ಮಂಗಳೂರು ಮತ್ತೆ ಬೆಂಗಳೂರು ವಿಮಾನ ನಿಲ್ದಾಣ, ಕೇರಳ ಮತ್ತು ತಮಿಳುನಾಡಲ್ಲಿ ಚೆನ್ನೈ, ಹಲವಾರು ಕಡೆಯಲ್ಲಿ ಎಸ್ ಐ ಟಿ ಅವರು ಜಾಗೃತಿಯಿಂದ ಕಣ್ಗಾವಲಾಗಿದ್ದಾರೆ.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಕಂಡಲ್ಲೇ ಇವರನ್ನು ಸೆರೆ ಹಾಕ್ತಾರೆ ಅಂತ ಹೇಳ್ಬೋದು ಅಮಿತ್.
ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಮನೋಜ್.
ಹಳೆ ಮೈಸೂರಲ್ಲಿ ಪೂರ್ತಿ ಇದ್ರ ಬಗ್ಗೆ ನಮ್ಮ ಸರ್ಕಾರ ಭಾಳ ಗಂಭೀರವಾಗಿ ತಗೊಂಡಿದ್ದೀವಿ. ಈಗಾಗಲೇ ಅದ್ರ ಬಗ್ಗೆ ದೊಡ್ಡ ಎಂಕ್ವೈರಿ ನಡೀತಾ ಇದೆ, ಕ್ರಮ ಆಗ್ತಾ ಇದೆ ಎಲ್ಲ ಹಂತದಲ್ಲೂ. ಬಟ್ ನಾವು ನಿರಂತರವಾಗಿ ನಾವು ಅದ್ರ ಕಡೆ ಗಮನ ಹರಿಸಿರೋದ್ರಿಂದ ಒಬ್ಬ ಎಂಪ್ಲಾಯ್ ಅಂದರೆ ಔಟ್ಸೋರ್ಸ್ ಎಂಪ್ಲಾಯ್ ಅವರು ಇದು ಮಾಡಿದ್ದಾರೆ ಅನ್ನೋದು ರಾತ್ರಿ ಗೊತ್ತಾಗಿ ಹೋಗಿ ಅವ್ರನ್ನ ಅರೆಸ್ಟ್ ಮಾಡಿ ಕೇಸನ್ನ ಎಲ್ಲ ಥರದ ಕ್ರಮ ಜರುಗಿಸಿದ್ದಾರೆ.
ಅಧಿಕಾರಿಗಳ ಕ್ಯಾಂಪಸ್ ಅಲ್ಲೇ ಇದಾಗಿರೋದು ಅಂತ
ಏನಾಗುತ್ತೆ ಮಾಡ್ತಾ ಇರೋದೆಲ್ಲ ಇವ್ರೇ ಅಂತಾನೆ. ಇವ್ರಿಗೆ ಎಷ್ಟು ಕ್ರಮ ತಗೊಂಡ್ರು ಅವರು ಭಯನೇ ಇಲ್ಲ. ಮತ್ತು ಅವರು ಇಲಾಖೆ ಪರ್ಮನೆಂಟ್ ಅಧಿಕಾರಿ ಅಲ್ಲ. ಬಟ್ ಆದ್ರೆ ನಾವು ಈ ವಿಚಾರದಲ್ಲಿ ಯಾವುದೇ ಥರದ ಉದಾಸೀನ ಮಾಡೋ ಪ್ರಶ್ನೆ ಇಲ್ಲ. ಇವತ್ತು ಈ ವ್ಯವಸ್ಥೆನಲ್ಲಿ ನಾವೇನೇ ಕಾನೂನು ಟೈಟ್ ಮಾಡಿದ್ರು ಕ್ರಮ ತಗೊಂಡ್ರು ಈ ಥರದ ಅನೇಕ ತಪ್ಪುಗಳು ಸಹ ಪದೇ ಪದೇ ಆಗ್ತಾ ಇದೆ, ದುರಂತಗಳು. ಇದಕ್ಕೆ ಜನರು ಸಹ ಸಹಕರಿಸ್ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಈ ಥರದಕ್ಕೆ ಕೋಆಪರೇಟ್ ಮಾಡಬಾರ್ದು ಅಂತ. ಅವ್ರ ಮೇಲೆ ಕ್ರಮ ತಗೊಳ್ಳೋದ್ರಿಂದನೇ ಪೂರ್ತಿ ನಿಲ್ಲಲ್ಲ. ಕ್ರಮ ತಗೊಂಡ್ರು ಅವರು ಪೂರ್ತಿ ನೋಡಿ ಇದಕ್ಕಿಂತ ಕಠಿಣವಾದಂಥ ಏನೇ ಕ್ರಮ ತಗೊಂಡ್ರು ಅವ್ರು ಬೆಳಗ್ಗೆ ಎದ್ರೆ ಅದನ್ನೇ ಮಾಡ್ತಾರೆ ಅಂದರೆ, ಸೊ ನನ್ನ ರಿಕ್ವೆಸ್ಟ್ ಈ ರಾಜ್ಯದ ಜನಕ್ಕೆ ಇಂಥ ಒಂದು ಕೃತ್ಯಕ್ಕೆ ಕೈ ಜೋಡಿಸ್ಬಾರ್ದು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಈ ಬಗ್ಗೆ ಏನಾದ್ರು ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳ ಗಮನಕ್ಕೆ ಏನಾದ್ರು
ಬಟ್ ನಾವೇನು ಹಾಂ
ಸಿಎಂ ಗಮನಕ್ಕೆ
ತಂದ್ರ
ಸಿ
ತಗೊಂಬಂದ್ರ ಇದನ್ನ?
ಕಠಿಣ ಕ್ರಮ?
ಎಂ ಗಮನಕ್ಕೆ ತಂದಿದ್ದೀನಿ, ಅವರು ಸೀರಿಯಸ್ ಆಗಿ ಗಮನ ಹರಿಸಿ ಕ್ರಮ ತಗೋಬೇಕು ಅಂದರು. ಈಗ ಆಲ್ರೆಡಿ ಕ್ರಮ ಡಿ ಸಿ ಅವ್ರಿಗೆ ಹೇಳಿ ಕ್ರಮ ಜರುಗಿಸಿದ್ದೀವಿ. ಬಟ್ ನಾನು ವಿನಯಪೂರ್ವಕವಾಗಿ ವಿನಂತಿ ಮಾಡೋದು ಸಾರ್ವಜನಿಕರಲ್ಲಿ ಸ್ವಲ್ಪ ಕೈ ಜೋಡಿಸ್ಬೇಡಿ ಇಂಥ ದ್ರೋಣ ಆಗ್ತಿದೆ ಅಂತ.
ಸರ್, ರೇವಣ್ಣ ಅರೆಸ್ಟ್ ಆಗಿದ್ದಾರೆ, ಇನ್ನು ಪ್ರಜ್ವಲ್ ಅರೆಸ್ಟ್ ಆಗಿಲ್ಲ, ಅವ್ರು ಇನ್ನು ರಾಜ್ಯಕ್ಕೆ ಬಂದಿಲ್ಲ ಅಂತಿದ್ದಾರೆ.
ಇದು ಎಸ್ ಐ ಟಿ ರಚನೆ ಆಗಿರ್ತಕ್ಕಂಥದ್ದನ್ನ ಬಿ ಜೆ ಪಿ ರಾಷ್ಟ್ರೀಯ ನಾಯಕರು, ಜೆ ಡಿ ಎಸ್ ನಾಯಕರು ಎಲ್ಲರೂ ಸ್ವಾಗತ ಮಾಡಿದ್ದಾರೆ. ನಾವು ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.